ಇನ್ನು ಅನೇಕ ರೀತಿಯಲ್ಲಿ ಹೇಳಿದ್ದಾರೆ ನಮ್ಮ ಹಿರಿಯರು, ಉಪವಾಸದಿಂದ ಏನು ಲಾಭಗಳು ಅಂತೇಳಿ. ಯಾವತ್ತೂ ಒಬ್ಬನ ದೇಹದಲ್ಲಿ ಗಾಳಿ ಹೆಚ್ಚಾಗಿರ್ತದೆ, ಗಾಳಿ ಅಂಶ, ವಾಯುವಿನ ಅಂಶ ಹೆಚ್ಚಾಗಿರ್ತದೆ, ಅವ ಡಿವೈನಿಗೆ ಬೇಗ ಕನೆಕ್ಟ್ ಆಗ್ತಾ ಇರ್ತಾನೆ. ಡಿವೈನಿಗೆ ಕನೆಕ್ಟ್ ಆಗಬೇಕಾದ್ರೆ ಆ ಕಾಸ್ಮಿಕ್ ಎನರ್ಜಿ ಎಂಬುದನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಬೇಕು ಅಂತಾದ್ರೆ ಅವನ ದೇಹದಲ್ಲಿ ಆಹಾರ ಕಮ್ಮಿ ಇರಬೇಕು, ವಾಯುವಿನ ಅಂಶ ಜಾಸ್ತಿ ಇರಬೇಕು, ಗಾಳಿ, ನೀರು ಅದರ ಪಾಡಿಗೆ ಅದಿರ್ತದೆ. ಒಬ್ಬನಿಗೆ ಆರೋಗ್ಯ ಸಮಸ್ಯೆ ಬರುವುದು ಅಲ್ಲಿಂದಲೇ ಅಂತ ಹೇಳುದು. ದೇಹದಲ್ಲಿ ನೀರು ಹೆಚ್ಚು ಕಡಿಮೆ ಆಗ್ಬೋದು, ನೀರಿನ ಪರ್ಸೆಂಟೇಜ್ ಸ್ಟಾರ್ಟಿಂಗ್ ಪ್ರತಿಯೊಂದು, ಈಗ ಹಲ್ಲಾದ್ರೂ ಸರಿ, ಕಣ್ಣಾದ್ರೂ ಸರಿ, ಕಿವಿಯಾದ್ರೂ ಸರಿ, ಏನೋ ಒಂದು ನೀರಿನ ದೇಹದಲ್ಲಿ ಒಂದು ನೀರಿದೆ ಅಲ್ವಾ, ಇಷ್ಟೇ ನೀರು ಅಂತ ಇದೆ, ಇಷ್ಟು ಭಾಗ, ಅದರಲ್ಲಿ ಏನಾದ್ರೂ ಸ್ವಲ್ಪ ವ್ಯತ್ಯಾಸ ಆದ ಕೂಡಲೇ ಅದು ಈ ರೀತಿಯಾದ ವಿಚಾರವನ್ನು ಕೊಡ್ತದೆ. ಅದಕ್ಕೆ ಮೆಡಿಕಲ್ ಸೈನ್ಸ್ ಏನು ಹೇಳಿದೆ ಗೊತ್ತುಂಟ? ಇನ್ಫೆಕ್ಷನ್ ಅಂತ ಹೆಸರಿಟ್ಟಿದೆ. ಇದು ಇನ್ಫೆಕ್ಷನ್ ಆಯಿತು, ಏನೋ ಒಂದು ಇನ್ಫೆಕ್ಷನ್. ಈಗೆಲ್ಲ ಇನ್ಫೆಕ್ಷನ್, ಮಾತಾಡಿದ್ರೆ ಇನ್ಫೆಕ್ಷನ್, ಮುಟ್ಟಿದ್ರೆ ಇನ್ಫೆಕ್ಷನ್, ಕೂತ್ಕೊಂಡ್ರೆ ಇನ್ಫೆಕ್ಷನ್, ಎಲ್ಲದಕ್ಕೂ ಇನ್ಫೆಕ್ಷನ್. ಸತ್ಯ ಕೂಡ ಹೌದು, ಇಲ್ಲ ಅಂತ. ಜಾಸ್ತಿ ಇನ್ಫೆಕ್ಷನ್ ಈ ಟಾಯ್ಲೆಟ್ ಬಾತ್ರೂಮ್ ನೋಡಿ, ಇದಂತೂ ಸತ್ಯ. ಈ ಟಾಯ್ಲೆಟ್ ಬಾತ್ರೂಮ್ ಎಷ್ಟರ ಮಟ್ಟಿಗೆ ಶುದ್ಧವಾಗಿ ಇಟ್ಟುಕೊಳ್ತದೋ ಅಷ್ಟರ ಮಟ್ಟಿಗೆ ಈ ಇನ್ಫೆಕ್ಷನ್ ಸ್ವಲ್ಪ ದೂರ ಇರುತ್ತೆ. ಈಗಿನ ಅತಿ ವೇಗವಾದ ಪ್ರಪಂಚದಲ್ಲಿ, ಟೈಮೇ ಇಲ್ಲದ ಪ್ರಪಂಚದಲ್ಲಿ ಎಲ್ಲಿ ಸಿಗ್ತದೆ ಅಲ್ಲಿ ಹೋಗಿಬಿಡ್ತಾರೆ ಅರ್ಜೆಂಟಿಗೆ, ನೋಡುವುದಿಲ್ಲ. ಈ ಓಟದಲ್ಲಿ ಉಂಟಲ್ಲ, ಆರೋಗ್ಯವನ್ನು ಮರೆತು ಹೋಗ್ತದೆ ಅಂತ ಹೇಳುದು. ಈ ಓಟದಲ್ಲಿ, ವೇಗವಾದ ಪ್ರಪಂಚದಲ್ಲಿ ಅವರವರ ಆರೋಗ್ಯವನ್ನು ಅವರವರು ಕಳೆದುಕೊಳ್ತಾ ಇದ್ದಾರೆ. ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡಬೇಕು. ವಿಪರೀತವಾದ ಟ್ರಸ್ಟ್ ಟ್ರಸ್ಟ್ ಟ್ರಸ್ಟ್, ಆ ಕಡೆ ಇದೆ ಈ ಕಡೆ ಇದೆ, ತಲೆ ಬಿಸಿ ತಲೆ ಬಿಸಿ, ಸಣ್ಣ ಸಣ್ಣ ಮಕ್ಕಳಿಗೆ ಕೂಡ ತಲೆ ಬಿಸಿ. ಎಂತ ತಲೆ ಬಿಸಿ ಅಂತ ಗೊತ್ತು, ಆ ಟೆನ್ಷನ್ ಆಗ್ತದೆ ಅಂತ ಹೇಳ್ತಾರೆ. ಏ ನಾವು ಸಹ ಹೋಗಿದ್ದೆಪ್ಪ ಶಾಲೆಗೆ, ಖುಷಿ ಖುಷಿ. ಆಗ ನಮಗೆ ಪ್ರಪಂಚ ಜ್ಞಾನವೇ ಇಲ್ಲ, ಏನಾಗ್ತದೆ ಮನೇಲಿ ಎಷ್ಟು ಕಷ್ಟ ಉಂಟು ಎಂಥದ್ದು ಗೊತ್ತಿಲ್ಲ. ಬಂದ ಕೂಡಲೇ ಅಮ್ಮ ಊಟ ಕೊಡು, ಹಾ ಅದು ಕೊಡು, ಇದು ಕೊಡು, ಅದು ಬೇಕು ಇದು ಬೇಕು, ಹಸಿವೆ ಆಗ್ತದೆ. ಹ ಈಗಿನ ಮಕ್ಕಳು ಇವರ ಸ್ಥಿತಿ ನೋಡಿದ್ರು, ಈಗಿನ ಮಕ್ಕಳ ಸ್ಥಿತಿ. ಅವರಿಗೆ ಬೇಕಾದಾಗ ಅವರು ಊಟ ಮಾಡುದು, ಅವ್ರಿಗೆ ಬಲವಂತ ಮಾಡಬಾರ್ದು, ಅವ್ರಿಗೆಂತ ಹೇಳ್ಬಾರ್ದು. ಆ ಏನಾದ್ರು ಸ್ವಲ್ಪ ಮನೆಯಲ್ಲಿ ಸಣ್ಣ ಸಣ್ಣ ಮಕ್ಕಳು, ಅಮ್ಮನಿಗೆ ಏನಾದ್ರು ಬೇಜಾರಾದ್ರೆ ಕೂಡಲೇ ಒಬ್ಬರಿಗೆ ಫೋನ್ ಮಾಡಿ ಹೇಳುದು. ಆ ಸತ್ಯ ಹೇಳ್ತೇನೆ ನಾನು, ಇದನ್ನು ನಡೀತಾ ಇರೋ ವಿಚಾರ. ಅಪ್ಪನಿಗೆ ಏನಾದ್ರು ಬೇಜಾರಾದ್ರೆ, ಅಪ್ಪನಿಗೆ ಏನಾದ್ರು ಇನ್ನೊಬ್ಬರ ಹತ್ರ ಹೇಳ್ಬೋದು. ಹಾ, ಈ ಮಕ್ಕಳಿಗೆ ಇಷ್ಟು ಸಣ್ಣ ಮಕ್ಕಳಿಗೆ ಇಷ್ಟು ವೇಗವಾಗಿ ಬುದ್ಧಿ ಹೇಗೆ ಬರುತ್ತೆ? ಹಾ, ಇವತ್ತಿನ ಆಹಾರ, ಇವತ್ತಿನ ಮೆಡಿಸನ್, ಇವತ್ತಿನ ಟೆಕ್ನಾಲಜಿ, ಅವನನ್ನು ಅವನೇ ಮರಿತಾ ಇದ್ದಾನೆ ಅಂತ ಹೇಳಿದ್ರೆ ಎಲ್ಲಾ ವಿಚಾರದಲ್ಲಿ ಪವಿತ್ರವಾದ ದೇಹವನ್ನು, ಈ ಶುದ್ಧವಾದ ಆತ್ಮವನ್ನು, ಈ ಮನುಷ್ಯನ ದೇಹ ಸಿಕ್ಕಿದೆ, ನಾವು ಬಂದಿದ್ದೇವೆ, ನಮಗೊಂದು ಪವಿತ್ರವಾದ ಸ್ಥಿತಿ ಇದೆ ಎಂಬ ಸ್ಥಿತಿಯನ್ನೇ ಮರಿತಾ ಇದ್ದಾನೆ ಅಂತ ಹೇಳುದು ಮನುಷ್ಯ. ಏನು ಅಂತಲೇ ಗೊತ್ತಿಲ್ಲದೆ ಹೋಗ್ತಾ ಇದ್ದಾನೆ. ಮರಣ ಎಂಬುದು ಉಂಟಾ ಇಲ್ವಾ ಅಂತೇಳಿ ಗೊತ್ತಿಲ್ಲದ ಸ್ಥಿತಿಯಲ್ಲಿ ಹೋಗ್ತಾ ಇದ್ದಾನೆ. ನಾಳೆ ನೀನು ಕರ್ಮರೆ ಆಗ್ತಿ ಎಂಬ ಸ್ಥಿತಿ ಗೊತ್ತಿಲ್ಲದೆ ಓಡಾಡ್ತಾ ಇದ್ದಾನೆ ಅಂತ ಹೇಳುದು. ಓಡಾಡುವ ಸ್ವಲ್ಪ ಯೋಚನೆ ಮಾಡಬೇಕು, ನಾಳೆ ನಾನು ಓಡಾಡುದಿಲ್ಲ. ಮಾತಾಡುವಾಗ ಯೋಚನೆ ಮಾಡಬೇಕು, ನಾಳೆ ನಾನು ಮಾತಾಡುದಿಲ್ಲ. ಆ ಪ್ರತಿಯೊಂದು ವಿಚಾರ ನಾವು ಮಾಡುವ ಯೋಚನೆ ಮಾಡಬೇಕು, ನಾಳೆ ಇಲ್ಲ ನಾನು, ಆ ನಾಳೆ ನಾನು ಇರ್ಬೇಕಾದ್ರೆ ಇವತ್ತು ಹೇಗಿರ್ಬೇಕು? ಇವತ್ತು ಹತ್ತು ಜನರೊಟ್ಟಿಗೆ ನಾನು ಸಂತೋಷವಾಗಿ ಖುಷಿ ಖುಷಿಯಾಗಿ ಇರ್ಬೇಕು. ಹತ್ತು ಜನರ ಹೃದಯದಲ್ಲಿ ನಾನು ಯಾವುದೋ ಒಂದು ರೀತಿಯಲ್ಲಿ ಇರಬೇಕು. ಕೂಡಿದಷ್ಟು ಒಳಿತು ಮಾಡ್ತಾ ಹೋಗು. ಆ ಇಂಥ ಸ್ಥಿತಿಯೆಲ್ಲ ಬರೋದು ಉಂಟಲ್ವ, ದೇಹದಲ್ಲಿ ವಾಯುವಿನ ಅಂಶ ಜಾಸ್ತಿ ಆಗಿದೆ. ವಾಯುವಿನ ಭಾಗ, ನೀರಿನ ಭಾಗದಲ್ಲಿ ಹೆಚ್ಚು ಕಡಿಮೆ ಆದರೆ ಆರೋಗ್ಯ ಸಮಸ್ಯೆಯನ್ನು ಹೇಳಿಕೊಡ್ತದೆ. ವಾಯುವಿನ ಭಾಗ ಹೆಚ್ಚಾದರೆ ಅದು ಸೂಪರ್ ವೇಗವಾಗಿ ಬ್ರೈನ್ ಕೆಲಸ ಮಾಡ್ತದೆ. ಅದೆಷ್ಟು ವೇಗವಾಗಿ ಕೆಲಸ ಮಾಡ್ತದೆ ಹೇಳಲಿಕ್ಕೆ ಸಾಧ್ಯ. ಅದೇ ವಾಯುವಿನ ಪ್ರಮಾಣ ಕಮ್ಮಿ ಆದರೆ ಮಂದ ಆಗ್ತದೆ. ಎಷ್ಟು ಬುದ್ಧಿ ಎಷ್ಟು ಹೇಳಿದ್ರು ಅರ್ಥ ಆಗುದು. ಎಷ್ಟು ವಿಷಯ ಉಂಟಲ್ಲ ನಮ್ಮ ಒಳಗಿರುವ ಒಂದು ಈ ಮೂರು ವಿಷಯದಲ್ಲಿ ಇಡೀ ಪ್ರಪಂಚವನ್ನೇ ಬ್ರಹ್ಮಾಂಡವನ್ನೇ ಅಲುಗಾಡಿಸುವ ಶಕ್ತಿ ಕೊಟ್ಟಿದ್ದಾನೆ ಅಂತ ಹೇಳುದು ಅಲ್ವಾ? ಸತ್ಯ ಅಲ್ವಾ? ಆಗ ವಾಯುವಿನ ಅಂಶ ಜಾಸ್ತಿ ಆಗಬೇಕು ಅಂತ ಹೇಳಿದ್ರೆ ದೇಹದಲ್ಲಿ ಅಗ್ನಿ ಸೃಷ್ಟಿಯಾಗಬೇಕು. ದೇಹದಲ್ಲಿ ಅಗ್ನಿ ಸೃಷ್ಟಿಯಾಗಬೇಕು ಹೊಟ್ಟೆಯಲ್ಲಿ. ಅಲ್ಲಿ ಅಗ್ನಿ ಸೃಷ್ಟಿಯಾದ್ರೆ ಉಂಟಲ್ವಾ, ವಾಯು ತನ್ನಿಂತಾನಾಗಿ ಮೇಲ್ಮುಖ ಹೋಗ್ತದೆ. ಯಾವತ್ತು ಅಗ್ನಿ ಮೇಲ್ಮುಖವಾಗಿ ಹರಿಯುತ್ತೆ, ಮೇಲ್ಮುಖವಾಗಿರುತ್ತೆ ಅಗ್ನಿ. ಜಲ ಯಾವತ್ತು ಕೆಳಮುಖವಾಗಿ. ಈ ವಾಯು ಮೇಲೆ ಹೋಗಬೇಕು ಅಂದ್ರೆ ನಮ್ಮ ಒಳಗೆ ಅಗ್ನಿ ಸೃಷ್ಟಿಯಾಗುತ್ತೆ. ಅಗ್ನಿ ಸೃಷ್ಟಿಯಾದ್ರೆ ಅದು ತನ್ನಿಂತಾನಾಗಿ ಮೇಲೆ ಹೋಗ್ತದೆ. ಈ ಅಗ್ನಿ ಸೃಷ್ಟಿಯಾಗಲಿಕ್ಕೆ ಇಂದಿನ ಕಾಲದಲ್ಲಿ ನಮ್ಮ ಋಷಿಮುನಿಗಳು, ಯೋಗಿಗಳು, ಸಾಧುಗಳು, ಸಂತರುಗಳು, ತಿಳಿದವರು ಹೇಳಿದಂಥ ವಿಚಾರ ಸ್ವಲ್ಪ ಉಪವಾಸ ಇದೆ, ಆಹಾರ ಕಮ್ಮಿ ಊಟ ಮಾಡು, ಪ್ರಕೃತಿ ಜೊತೆ ಜಾಸ್ತಿ ಬೆರಿ. ತುಂಬಾ ಆಹಾರ ಊಟ ಮಾಡಿದ್ರೆ ಯಾವ ಎನರ್ಜಿ ನಮಗೆ ಕನೆಕ್ಟ್ ಆಗುತ್ತೆ. ಆಹಾರ ಬೇಕು, ಆಹಾರ ಬೇಡ ಅಂತ ಹೇಳಿದ್ರು.
ನಮಗೆ ಎಷ್ಟು ಬೇಕು ಅಷ್ಟಕ್ಕೆ ಬೇಕು, ಅದು ಪರ್ಫೆಕ್ಟ್. ಆಹಾರದ ನಮಗೆ ಖುಷಿ ಬಂದಾಗೆ ನಾವು ಊಟ, ಇದು ಅಭ್ಯಾಸ, ಅಭ್ಯಾಸ ಮಾಡಿಕೊಂಡು ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ ಊಟ ಮಾಡಲೇಬೇಕು, ಬೇರೆ ದಾರಿ ಇಲ್ಲ. ಆ ಮಕ್ಕಳು ಇರುವಾಗ ಸರಿ, ಮಕ್ಕಳು ಬೆಳಿಬೇಕು. ಹದಿನೆಂಟು ವರ್ಷದವರೆಗೆ ಏನು ಆಹಾರ ಊಟ ಮಾಡಿದ್ರು ಅದು ಕರಗ್ತದೆ, ಜೀರ್ಣ ಆಗ್ತದೆ. ಹದಿನೆಂಟು ವರ್ಷದವರೆಗೆ ಅದು ಅಷ್ಟು ಶಕ್ತಿ ಇರ್ತದೆ ದೇಹದಲ್ಲಿ. ಏನು ಊಟ ಮಾಡಿದ್ರೆ ಜೀರ್ಣ ಆಗ್ತದೆ. ಯಾವಾಗ ನಾವು ಈ ಪ್ರಪಂಚಕ್ಕೆ ಕಾಲಿಡ್ತೇವೆ, ಅರ್ಥ ಆಯ್ತಾ? ಪ್ರಪಂಚಕ್ಕೆ ಕಾಲಿಡ್ತೇವೆ ಅಂದ್ರೆ ಹಾರ್ಮೋನ್ಸ್ ಚೇಂಜ್ ಆಗ್ತದೆ. ವಿಜ್ಞಾನದಲ್ಲಿ ಹೇಳಿದ ದೇಹದಲ್ಲಿ, ಗಂಡಿನ ದೇಹದಲ್ಲಿ ಹೆಣ್ಣಿನ ದೇಹದಲ್ಲಿ ಹಾರ್ಮೋನ್ಸ್ ಚೇಂಜ್ ಆಗುವಾಗ ಅಲ್ಲಿಂದ ನಂತರ ಸ್ವಲ್ಪ ವಿಚಾರಗಳು ವ್ಯತ್ಯಾಸ ಆಗ್ತದೆ. ಎಲ್ಲದರಲ್ಲಿ ವ್ಯತ್ಯಾಸ ಆಗ್ತದೆ. ಫುಡ್ಡಿನಲ್ಲಿ ವ್ಯತ್ಯಾಸ ಆಗ್ತದೆ, ಅನೇಕ ರೀತಿಯಲ್ಲಿ ವ್ಯತ್ಯಾಸ ಆಗ್ತದೆ ಈ ಹಾರ್ಮೋನ್ಸ್ ಚೇಂಜ್ ಆದ ಕೂಡ. ಹಾ ಆಗ ಹದಿನೆಂಟು ವರ್ಷದಲ್ಲಿ ಆ ಶಕ್ತಿಯನ್ನು ಕೊಟ್ಟಿದ್ದಾನೆ ಭಗವಂತ ಎಲ್ಲರಿಗೂ. ಆದ ಕಾರಣ ಹದಿನೆಂಟು ವರ್ಷದವರೆಗೆ ಬೆಳವಣಿಗೆ ಅಂತ ಹೇಳಿ ಎಲ್ಲ ವಿಷಯ ಬೆಳೆಯೋದು ಹದಿನೆಂಟು ವರ್ಷದವರೆಗೆ. ಇನ್ನು ಕೆಲವರಿಗೆ ಬೈ ಚಾನ್ಸ್ ಎಷ್ಟೋ ಜನ್ಮದ ಪುಣ್ಯದಿಂದ ಒಂದು ಎರಡು ವರ್ಷ ಮೂರು ವರ್ಷ ಮುಂದೆ ಹೋಗ್ತದೆ. ಅದು ಎಲ್ಲರಿಗೂ ಸಿಗುವುದಿಲ್ಲ. ಅದು ಎಷ್ಟೋ ಪುಣ್ಯ ಮಾಡಿದವರಿಗೆ ಕೋಟಿಯಲ್ಲಿ ಒಬ್ಬ ಎರಡು ಮೂರು ಸಿಗಬಹುದು. ಜನರಲ್ ಆಗಿ ಹೇಳಿದರೆ ಹದಿನೆಂಟು. ದೇಹದ ಒಳಗಿರುವ ವಿಚಾರವನ್ನು, ಆರೋಗ್ಯ ಸಮಸ್ಯೆ ಹೇಗೆ, ಕಾಸ್ಮಿಕ್ಕಿಗೆ ಕನೆಕ್ಟ್ ಆಗೋದು ಹೇಗೆ, ಏನಾಗಬೇಕು, ಇದೆಲ್ಲ ದೇಹದಲ್ಲಿ ಅಗ್ನಿ ಸೃಷ್ಟಿ ಆಗಬೇಕಾದ್ರೆ ಪ್ರಾಕ್ಟೀಸಲ್ಲಿ ಆಗುದಿಲ್ಲ ಅಂತ ಹೇಳಿ. ನೀನು ಊಟ ಮಾಡದೇ ಕೂತುಕೊಳ್ಬೇಕು ಅಂತ ಆದ್ರೆ ನಿನ್ನ ಆಪೋಸಿಟ್ ಬಹಳ ಪ್ರೀತಿ ಮಾಡೋ ವ್ಯಕ್ತಿ ಇರಬೇಕು. ನೀನು ಪ್ರೀತಿ ಮಾಡೋ ವ್ಯಕ್ತಿ.
ಹೌದು.
ಆ
ಅವಾಗ ಶಕ್ತಿ ಇರ್ತದೆ.
ನೀನೊಂದು ಹುಡುಗಿಯನ್ನು ಪ್ರೀತಿ ಮಾಡ್ತಾ ಇದ್ದಿ, ವಿಪರೀತ ಪ್ರೀತಿ ಮಾಡ್ತಾ ಇದ್ದೀನಿ ನೀನು ಒಂದು ಹುಡುಗಿಯನ್ನು. ಉದಾಹರಣೆ ಹೇಳು, ನಾವು ಇಲ್ಲಿಂದಲೇ ಹೋಗ್ಬೇಕು, ಡೈರೆಕ್ಟ್ ಹೋದ್ರೆ ಯಾರಿಗೂ ಅರ್ಥ ಆಗೋದು, ಅರ್ಥ ಆಯ್ತಾ? ಒಂದು ಹುಡುಗಿಯನ್ನು ವಿಪರೀತ ಪ್ರೀತಿ ಮಾಡ್ತಿ, ಅವಳೇ ನಿಂಗೆ ಸರ್ವಸ್ವ.
ಊಟ ಬೇಡ, ನೀರು ಬೇಡ.
ಹಾ ಆ ಪ್ರೀತಿ ಮಾಡೋ ಹುಡುಗಿ ಒಂದು ದಿನ ಊಟ ಮಾಡಲಿಲ್ಲ ಅಂತ ಹೇಳಿದ್ರೆ ನೀನು ಅವಳು ಊಟ ಮಾಡುವಂದರಿಗೆ ಊಟ ಮಾಡಬೇಕು, ಹೇಗಾದ್ರೂ ಅವಳಿಗೆ ಊಟ ಮಾಡಿಸ್ಬೇಕು ಅಂತ ಅಲ್ವಾ? ಒಂದು ದಿನ ಊಟ ಬಿಟ್ಟು ಅವಳಿಗೆ ಬೇಕಾಗಿ ಅವಳೊಂದು ಎರಡು ದಿನ ಊಟ ಮಾಡಿ, ನೀನು ಎರಡು ದಿನ ಊಟ ಮಾಡದೆ. ಇದೇ ಸ್ಥಿತಿಯಲ್ಲಿ ಒಂದು ಶಿಷ್ಯನಾದವನಿಗೆ ಗುರುವಿನ ಹತ್ರ ಪ್ರೀತಿ ಬರಬೇಕು.
ಆ ಗುರುವಿಗೆ ಶಿಷ್ಯನ ಹತ್ರ ಪ್ರೀತಿ ಬರಬೇಕು. ಆ ಗುರು ಏನ್ ಮಾಡ್ತಾರೆ, ಶಿಷ್ಯನಿಗೆ ಬೇಕಾಗಿ ಅವನ ಒಂದು ಪವರ್, ಅವನ ಶಕ್ತಿ, ಅವನ ಜ್ಞಾನ, ಅವನ ಕಂಟ್ರೋಲಿಂಗ್, ಅವನ ಕೆಪಾಸಿಟಿ ಎಷ್ಟುಂಟು ಅಂತೇಳಿ ನೋಡುವ. ಇವತ್ತೊಂದಿನ ಊಟವೇ ಮಾಡೋದು ಬೇಡ, ಇವನು ಏನ್ ಮಾಡ್ತಾನೆ? ಆ ಊಟ ಮಾಡದೆಯೇ ಕೂತುಕೊಂಡ್ರೆ ಒಂದು ದಿನ ಇವನಿಗೆ ಊಟ ಮಾಡದೆ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡೋ ಶಕ್ತಿ ಬಂದಿದೆ. ಇದು ಪ್ರಕೃತಿಯಿಂದ ಸಿಗುವ ಉತ್ತರ. ಅದು ಎರಡು ದಿನ ಆದ್ರೆ, ಅದು ಮೂರು ದಿನ ಆದ್ರೆ, ನಾಲ್ಕು ದಿನ ಆದ್ರೆ, ಹೀಗೇ ಹೋದ್ರೆ ಪ್ರಕೃತಿಯಿಂದ ಎಷ್ಟು ವಿಚಾರಗಳು ಸಿಗಬಹುದು. ಆ ಆ ಗುರು ಶಿಷ್ಯರಲ್ಲಿ ಅಷ್ಟು ಪ್ರೀತಿ ಇರುತ್ತೆ. ಆಗ ಶಿಷ್ಯ ರೆಡಿ ಆಗಬೇಕು ಅಂತೇಳಿ ಗುರು ಕಡೆಗಳಿತಾನೆ. ಗುರು ಊಟ ಮಾಡದೆ ಕುತ್ಕೊಳ್ತಾನೆ, ಗುರು ನಿದ್ರೆ ಮಾಡದೆ ಕುತ್ಕೊಳ್ತಾನೆ. ಗುರುಗೊಂಡೆ ನಿದ್ರೆ ಮಾಡ್ಬೋದು, ಒಳ್ಳೆ ಊಟ ಮಾಡ್ಬೋದು. ಅವ್ರು ಕಷ್ಟಪಟ್ಟ ಅತ್ತಿ ಆ ಸ್ಥಾನಕ್ಕೆ ಹೋಗಿ ಆಯ್ತು, ಅವರಿಗೆ ಪುನಃ ಅಲ್ಲಿ ಕಷ್ಟಪಡೋ ಅವಶ್ಯಕತೆ ಯಾಕೆ? ಈಜು ಕಲಿಸ್ಬೇಕಾದ್ರೆ ನೀರಿಗೆ ಇಳಿಲೇಬೇಕಲ್ಲ, ಗುರು ಆದ್ರೂ ಸರಿ ಶಿಷ್ಯನಾದ್ರೂ ಸರಿ. ಈಜು ಗೊತ್ತಿದ್ದವನೊಬ್ಬ ಬೇಕು, ಈಜು ಗೊತ್ತಿರದವನು ಒಬ್ಬ ಬೇಕು, ಅಲ್ಲಿ ನೀರು ಬೇಕೇ. ಹ ಅದೇ ಸ್ಥಿತಿ ಗುರುವಿನ ಸ್ಥಿತಿ. ಎಷ್ಟು ತಿಳಿದ್ರೂ ಕೂಡ ಆ ಶಿಷ್ಯನ ರೆಡಿ ಮಾಡಬೇಕು ಅಂತ ಹೇಳಿದ್ರೆ ಅಲ್ಲಿಗೆ ಇಳಿಲೇಬೇಕು, ಬೇರೆ ದಾರಿ ಇಲ್ಲ. ಈ ಲೌಕಿಕಕ್ಕೆ ಇಳಿಲೇಬೇಕು, ಈ ಮಾಯಕ್ಕೆ ಇಳಿಲೇಬೇಕು ಅಂತ ಹೇಳಿ ಒಂದು ಶಿಷ್ಯನನ್ನು ರೆಡಿ ಮಾಡಬೇಕು ಅಂತ ಹೇಳಿ ಅವನೊಳಗೆ ಅನೇಕ ಕಲ್ಮಶಗಳು ಉಂಟಾಗಬೇಕು, ಅನೇಕ ಅಪನಂಬಿಕೆಗಳು ಉಂಟಾಗಬೇಕು, ಸಾವಿರ ವಿಚಾರಗಳನ್ನು ಸೃಷ್ಟಿ ಮಾಡಿಬಿಡ್ತಾರೆ ಅಲ್ಲಿ. ಆ ಸಾವಿರ ವಿಚಾರ ಸೃಷ್ಟಿ ಮಾಡುವಾಗ ಅವ ಅದೇ ಸ್ಟ್ಯಾಂಡರ್ಡ್ ಅಲ್ಲಿ ಇದ್ದು ಬಿಟ್ರೆ ಉಂಟವ, ಏನಾದ್ರೂ ಗುರುವೇ ಅಂತ ಇದ್ದು ಬಿಟ್ರೆ ಉಂಟಲ್ಲ, ಆಟೋಮೆಟಿಕ್ ಆಗಿ ಈ ಗುರುವಿನ ಆ ಎಲ್ಲ ಶಕ್ತಿ ತನ್ನಿಂದ ತಾನಾಗಿ ಅದು ಆ ಕಡೆ ಹೋಗ್ಬಿಡ್ತದೆ. ಆ ಅಷ್ಟು ಪ್ರೀತಿ ಬೇಕು ಅಂತ ಹೇಳುದು ಗುರುವಿನ ಶಿಷ್ಯನಿಗೆ. ಈಗ ನಿನಗೆ ಪ್ರೀತಿ ಇದ್ದರೆ ಇದೆಲ್ಲ ಸ್ವಲ್ಪ ಯೋಚನೆ ಮಾಡಿದರೆ ಇದು ಎಂಥ ಕನೆಕ್ಷನ್, ಇದು ಯಾಕೆ ಬೇಕಾಗುದು, ಇದು ಯಾರು ಹೇಳಿದ್ದು, ಯಾಕೆ ನಾವು ಅಲ್ಲಿ ಕೂತುಕೊಂಡಿದ್ದೇವೆ, ಯಾಕೆ ನಮಗಿದು ಬಂತು, ಇವರಿಗೆ ಬೇಕಾಗಿ ಯಾಕೆ ರಾತ್ರಿ ಎರಡು ಗಂಟೆ ಮೂರು ಗಂಟೆವರೆಗೆ ನಾವು ಕಾಯಬೇಕು, ಅದು ಯಾರು ಮಾಡಿಸಿದ್ದು, ನಾನು ಮಾಡಿದ್ದ ಅಲ್ಲ ಅವರು ಮಾಡಿದ್ದ ಅಲ್ಲ, ನಮ್ಮ ಮತ್ತು ಅವರ ನಡುವೆ ಇರುವ ಒಂದು ಕಾಲ ಮಾಡಿದ, ಯಾಕೆ ಬೇಕಾಗಿ ಮಾಡಿಸಿ, ಇದನ್ನೆಲ್ಲ ನಾವು ಸ್ವಲ್ಪ ಯೋಚನೆ ಮಾಡುವಾಗ ತನ್ನಿಂತಾನಾಗಿ ತನ್ನಿಂತಾನಾಗಿ ಇದಕ್ಕೆ ಉತ್ತರ ಸಿಗುವಾಗ ಈ ಪ್ರಪಂಚದಿಂದ ಸ್ವಲ್ಪ ಸ್ವಲ್ಪ ದೂರ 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 ಹೋಗಿಬಿಡ್ತದೆ. ಈ ಪ್ರಪಂಚದಿಂದ ಯಾವಾಗ ನಾವು ಸ್ವಲ್ಪ ದೂರ ಆಗ್ತೇವೋ ಆವಾಗ ಈ ಪಂಚೇಂದ್ರಿಯಗಳು ನಮ್ಮ ಹಿಡಿತಕ್ಕೆ ಬಂತು ಅಂತ ಅರ್ಥ, ನಮ್ಮ ಕಂಟ್ರೋಲಿಗೆ ಸಿಕ್ಕಿತು ಅಂತ ಅರ್ಥ. ಮನಸ್ಸು ಒಳಮುಖ ಆಗ್ತಾ ಉಂಟು ಅಂತ ಅರ್ಥ.
ಇದೆಲ್ಲ ಒಂದು ಒಳ್ಳೆ ಒಂದು ಗುರುವಿನ ಹತ್ರ ಸಿಗುವಂಥ ಜ್ಞಾನೋಪದೇಶ. ಒಳ್ಳೆ ನಿಷ್ಠಾವಂತ ಒಂದು ಕಠೋರ ಕಠಿಣ ಗುರು ಉಂಟಲ್ವ, ಅಂಥ ಗುರುಗಳೆಲ್ಲ ಈ ರೀತಿಯಾಗಿ ಭಕ್ತನನ್ನು ಶಿಷ್ಯನನ್ನು ವಿಪರೀತ ಪರೀಕ್ಷೆ ಮಾಡಿಬಿಡ್ತಾರೆ. ಅಲ್ಲಿ ಜ್ಞಾನೋಪದೇಶ ಅಂತ ಕೂತ್ಕೊಂಡು ಮಾತಾಡ್ಲಿಕ್ಕೆ ಇಲ್ಲ, ಹೇಳುದು ಮಾತ್ರ. ಅದು ಒಂದು ದಿನ ಹೇಳುದಷ್ಟೇ. ಈಗ ಪಾಲಿ ಸ್ವಲ್ಪ ಶುದ್ಧ ಮಾಡೋದು ಅಷ್ಟೇ. ಪುನಃ ಒಂದು ತಿಂಗಳು ಒಂದು ವರ್ಷ ಕೇಳುದು. ಆ ಒಂದು ದಿನ ಹೇಳಿದದು ಆಗೋದಿಲ್ಲ ಅಂತ ಹೇಳಿದ್ರೆ, ಮಾಡಲಿಲ್ಲ ಅಂದ್ರೆ ಮರುದಿನ ಹೇಳಲಿಕ್ಕೆ ಹೋಗುದೇ ಇಲ್ಲ. ಆಗ ಶಿಷ್ಯನಾದವನಿಗೆ ಏನಾಗ್ತದೆ, ಇವತ್ತು ಕೇಳಲಿಲ್ಲ, ಇನ್ನೊಂದು ದಿವಸ ಹೇಳಿದ್ರಪ್ಪ, ಇದು ಡೈಲಿ ಮಾಡ್ಲಿಕ್ಕಿಲ್ಲೋ ಏನೋ, ನಿನ್ನೆಗೆ ಮಾತ್ರ ಏನೋ ಅಂತ ಹೇಳಿ ಅಲ್ಲಿಯೇ ಬಿಟ್ಟರೆ ಉಂಟಲ್ವ, ಹಾ ಅದು ಅಲ್ಲೇ ನಿಲ್ತದೆ ಅಂತ ಹೇಳಿ. ನಂತರ ಮಾಡ್ಲಿಕ್ಕೆ ಹೇಳಿದ್ದಾರೆ, ಅದು ನಾನು ಮಾಡ್ತಾನೆ ಇರಬೇಕು ಅಂತ ಹೇಳಿ. ಅದು ಮಾಡ್ತಾ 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 ಒಂದು ದಿನ ಏನಾಗ್ತದೆ, ಪರಿಪೂರ್ಣ ಆಗುವಾಗ ಆ ಗುರಿಗೊಂದು ಸಂತೋಷ ಟಕ್ ಅಂತ. ಅದು ಹೇಗೆ ಅಂತ ಗೊತ್ತಿಲ್ಲ, ಒಂದು ಸ್ಟೆಪ್ ಮೇಲೆ ಬಾರ ಅಂತ ಹೇಳ್ತಾರೆ. ಹೀಗೆ ಹೋಗಿ ಹೋಗ್ಬೇಕು, ಅಷ್ಟು ಸುಲಭ ಇಲ್ಲ. ಅವ್ರ ಕಣ್ಣ ಮುಂದೆ ಗೊತ್ತಿದ್ರು ಹೇಳಲಿಕ್ಕಿಲ್ಲ ಇಂಥ ಅಂತ ಹೇಳಿ. ಇವನೇ ತಿಳಿದುಕೊಳ್ಳಿ ಅಂತ, ಇವನೇ ಅರ್ಥ ಮಾಡಿಕೊಳ್ಳಿ. ಅದೆಷ್ಟು ವರ್ಷದಲ್ಲಿ ಅರ್ಥ ಮಾಡಿಕೊಳ್ತಾನೆ ಗೊತ್ತಿಲ್ಲ. ಹಾ ಅಂತ ಒಂದು ಗುರು ಸಿಗಬೇಕು ಜೀವನದಲ್ಲಿ. ಅಷ್ಟು ಕಠಿಣವಾದ ಗುರು ಸಿಗಬೇಕು. ಅಷ್ಟು ಪವಿತ್ರ ಇರ್ತದೆ ಅವರ ಹತ್ರ, ಅವ್ರ ಹತ್ರ ಅಷ್ಟು ಪ್ರೀತಿ ಇರ್ತದೆ. ಹೊರಗಿನಿಂದ ಕಠಿಣವಾಗಿ ಬೈದುಕೊಂಡು ಆ ರೀತಿಯಲ್ಲಿ ಇರ್ತಾರಲ್ವ, ಯಾವ್ಯಾವ ರೀತಿಯಲ್ಲಿ ಇರ್ತಾರಲ್ವ, ಅವರ ಒಳಗಿನ ಮನಸ್ಸು ಉಂಟಲ್ಲ, ಅಂತ ಮನಸ್ಸು ನಿಮಗೆ ಹುಡುಕಿದ್ರು ಸಿಗ್ಲಿಕ್ಕಿಲ್ಲ. ಅದನ್ನು ಅವರ ಪ್ರೀತಿಯನ್ನು ತೂಕ ಮಾಡುವಲಿಕ್ಕೆ ಸಾಧ್ಯ ಇಲ್ಲ. ಪ್ರೀತಿಯನ್ನು ತೂಕ ಮಾಡಲಿಕ್ಕೆ ಈ ಪ್ರಪಂಚದಲ್ಲಿ ಯಾವುದೇ ತಕಡಿಲ್ಲ ಅಂತ ಹೇಳಿ. ಪ್ರೀತಿಯನ್ನು ತೂಕ ಮಾಡೋ ತಕಡಿ ಉಂಟು ಅಂತಂದ್ರೆ ಪ್ರೀತಿಗೆ ಬೆಲೆ ಇಲ್ಲ ಅಂತ. ಹಾ ಅಲ್ವಾ? ಅಂತ ಪ್ರೀತಿ ಒಂದು ಗುರುವಿನ ಪ್ರೀತಿ ಅಂತ ಹೇಳಿ. ಆ ಪ್ರೀತಿ ಸಿಕ್ಕಿಬಿಟ್ರೆ ಉಂಟಲ್ಲ, ಭಗವಂತನೇ ಬಂದು ಅಪ್ಪಿ ಹಿಡಿದಾಗಿ. ಅಷ್ಟು ಸುಲಭದಲ್ಲಿ ಯಾರಿಗೂ ಅರ್ಥ ಆಗುದಿಲ್ಲ. ಅದು ಅನುಭವಿಸಿ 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 ಅವರೊಟ್ಟಿಗೆ ಇದ್ದು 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 ತಿಳಿಬೇಕು. ಅದು ತಿಳಿಯುವಾಗ ಅದರ ಆನಂದವೇ ಬೇರೆ, ಪರಮಾನಂದ ಸುಖ ಅಲ್ವಾ? ಭಕ್ತ ಭಗವಂತನನ್ನು ಕರೆಯುವಾಗ, ಭಗವಂತ ಹೇ ಪರಮೇಶ್ವರ ನಾರಾಯಣ ಎಲ್ಲಿದ್ದಿ ನೀನು ಅಂತ ಹೇಳುವಾಗ ಆ ನಾರಾಯಣನಿಗೆ ಹೋಗಿ ಕೇಳಬೇಕ, ಆ ಪರಮೇಶ್ವರನಿಗೆ ಹೋಗಿ ಕೇಳಬೇಕಂತ. ಒಂದು ವೇಳೆ ಆ ಭಗವಂತನ ಕೇಳಿತು ಅಂತ ಆದ್ರೆ ಉಂಟಲ್ವಾ, ಭಗವಂತ ಬಂದು ಹಿಡ್ಕೊಂಡ್ರೆ ಅಲ್ಲಿ ಬಿಡಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ.
ಅಲ್ಲಿವರೆಗೆ ಕರ್ಕೊಂಡು ಹೋಗಿ ಬಿಡ್ತಾರೆ ಆ ಗುರು ಅಂತ ಹೇಳುದು. ಅವರಿಗೆ ಅಲ್ಲಿಯೂ ಕೆಲಸ ಉಂಟು, ಇಲ್ಲಿಯೂ ಕೆಲಸ ಉಂಟು. ಅವ್ರು ನಮಗೆ ಬೇಕಾಗಿ ಅಲ್ಲಿಂದ ಇಳಿದು ಇಲ್ಲಿವರೆಗೆ ಬಂದದ್ದು ಅಂತ ಹೇಳುದು. ಶಿಷ್ಯನಿಗೆ ಬೇಕಾಗಿ ಗುರು ಅಷ್ಟು ಕೆಳಗೆ ಇಳಿಬೇಕಾಗ್ತದೆ. ಈ ಪ್ರಪಂಚವನ್ನು ಕಾಪಾಡಲಿಕ್ಕೆ ಯಾರಾದ್ರೊಬ್ರು ಬೇಕಾಗ್ತದೆ ಅಲ್ವಾ? ಹೇಳ್ದರ್ಥ ಆಯ್ತಾ? ಶುಭವಾಗ. Thiruchitrambalam Guruve Sharanam.
Thiruchitram Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.